ಅಲ್ಲಿ ಗೃಹ ಬಳಕೆ ಅಲಂಕಾರಿಕ ವಸ್ತುಗಳ ಮಾರಾಟ ಮಳಿಗೆ ಸ್ಟಾರ್ ಟ್ರೇಡರ್ಸ್ ಪ್ರಾರಂಭ ಸುದ್ದಿಯ ವಿವರ ನಗರದ ಬಂಗಾರಪೇಟೆ ರಸ್ತೆಯ ಇ ಟಿ ಸಿ ಆಸ್ಪತ್ರೆ ಕಾಂಪ್ಲೆಕ್ಸ್ನಲ್ಲಿ ಗೃಹ ಬಳಕೆಯ ಫರ್ನಿಚರ್ಗಳು ಮತ್ತು ಅಲಂಕಾರಿಕ ವಸ್ತುಗಳ ಮಾರಾಟ ಮಳಿಗೆ ಸ್ಟಾರ್ ಟ್ರೇಡರ್ಸ್ ಸೋಮವಾರ ಪ್ರಾರಂಭವಾಗಿದೆ ಅಂಗಡಿಗೆ ಭೇಟಿ ನೀಡಿದ್ದ ಮಾಧ್ಯಮದವರೊಂದಿಗೆ ಮಾತನಾಡಿದ ಅಂಗಡಿ ಮಾಲೀಕ ಮುಬಷಿರ್ ಇಕ್ಬಾಲ್ ನಮ್ಮ ಸ್ಟಾರ್ ಟ್ರೇಡರ್ಸ್ ಅಂಗಡಿಯಲ್ಲಿ ಗುಣಮಟ್ಟದ ಮರದ ಹಾಗೂ ವಿವಿಧ ನಮೂನೆಗಳ ಸೋಫಾಗಳು ಮಂಚಗಳು ಪ್ಲಾಸ್ಟಿಕ್ ಹಾಗೂ ಕುಷನ್ ಚೇರ್ಗಳು ಡೈನಿಂಗ್ ಟೇಬಲ್ ಸೋಫಾಗಳಿಗೆ ಬೇಕಾದ ಕುಷನ್ಗಳು ಡ್ರೆಸ್ಸಿಂಗ್ ಟೇಬಲ್ ಬೀರುಗಳು ಕುಷನ್ ಹಾಸಿಗೆಗಳು ಮಕ್ಕಳ ಆಟದ ಬೈಸಿಕಲ್ಗಳು ಟ್ರೈಸಿಕಲ್ಗಳು ಅಲಂಕಾರಿಕ ವಾಸ್ಗಳು ಹಾಗೂ ಹೂಗಳು ಮತ್ತು ವಸ್ತುಗಳು ಮಾರುಕಟ್ಟೆ ದರಕ್ಕಿಂತ ಕಡಿಮೆ ದರದಲ್ಲಿ ಸಿಗಲಿದೆ ಎಂದು ವಿವರಿಸಿದರು ಬಜಾಜ್ ಫೈನಾನ್ಸ್ ಸಹಯೋಗದಲ್ಲಿ ಇ ಐ ಕಂತಿನ ರೂಪದಲ್ಲಿ ಸಹ ಗ್ರಾಹಕರಿಗೆ ನಮ್ಮ ಮಳಿಗೆಯಲ್ಲಿ ಅಗತ್ಯ ವಸ್ತುಗಳ ಖರೀದಿಗೆ ಸೌಲಭ್ಯ ಒದಗಿಸಿದ್ದು ಕೋಲಾರ ಜಿಲ್ಲೆಯ ಎಲ್ಲ ತಾಲೂಕುಗಳ ಜನತೆ ಈ ಸೌಲಭ್ಯ ಬಳಸಿಕೊಳ್ಳುವಂತೆ ಮನವಿ ಮಾಡಿದರಲ್ಲದೆ ಹೆಚ್ಚಿನ ಮಾಹಿತಿಗಾಗಿ ಮೊಬೈಲ್ ಸಂಖ್ಯೆ ಒಂಬತ್ತು ಎಂಟು ನಾಲ್ಕು ಐದು ಆರು ಒಂದು ಸೊನ್ನೆ ಐದು ಏಳು ಸೊನ್ನೆಯನ್ನು ಸಂಪರ್ಕ ಮಾಡುವಂತೆ ಅವರು ಮನವಿ ಮಾಡಿದರು ಶಾಸಕ ಕೊತ್ತೂರು ಮಂಜುನಾಥ್ ಅಂಗಡಿಯ ಪ್ರಾರಂಭೋತ್ಸವದಲ್ಲಿ ಭಾಗವಹಿಸಿ ಮಾತನಾಡಿ ಸ್ನೇಹಿತ ಮುಬಷಿರ್ ಇಕ್ಬಾಲ್ ರವರು ಕೋಲಾರ ಜನತೆಗೆ ಅತ್ಯುತ್ತಮ ಗೃಹ ಬಳಕೆ ವಸ್ತುಗಳ ಮಾರಾಟ ಮಳಿಗೆ ತೆರೆದಿದ್ದು ಅಂಗಡಿಗೆ ಜನತೆ ಭೇಟಿ ನೀಡಿ ತಮಗೆ ಅಗತ್ಯವಾದ ವಸ್ತುಗಳನ್ನು ಖರೀದಿಸಬೇಕೆಂದು ಮನವಿ ಮಾಡಿದರು ಈ ಸಂದರ್ಭದಲ್ಲಿ ನಗರಸಭೆ ಸದಸ್ಯ ಸೂರಿ ಅಬ್ದುಲ್ ಖದೀರ್ ಹಾಗೂ ಅನೇಕ ಮುಖಂಡರುಗಳು ಸ್ನೇಹಿತರು ಮತ್ತು ಬಂಧುಗಳು ಆಗಮಿಸಿ ಶುಭ ಕೋರಿದರು ನಗರದಲ್ಲಿ ಗೃಹ ಬಳಕೆ ಅಲಂಕಾರಿಕ ವಸ್ತುಗಳ ಮಾರಾಟ ಮಳಿಗೆ ಸ್ಟಾರ್ ಟ್ರೇಡರ್ಸ್ ಪ್ರಾರಂಭ ಸುದ್ದಿಯ ವಿವರ ನಗರದ ಬಂಗಾರಪೇಟೆ ರಸ್ತೆಯ ಇ ಟಿ ಸಿ ಆಸ್ಪತ್ರೆ ಕಾಂಪ್ಲೆಕ್ಸ್ನಲ್ಲಿ ಗೃಹ ಬಳಕೆಯ ಫರ್ನಿಚರ್ಗಳು ಮತ್ತು ಅಲಂಕಾರಿಕ ವಸ್ತುಗಳ ಮಾರಾಟ ಮಳಿಗೆ ಸ್ಟಾರ್ ಟ್ರೇಡರ್ಸ್ ಸೋಮವಾರ ಪ್ರಾರಂಭವಾಗಿದೆ ಅಂಗಡಿಗೆ ಭೇಟಿ ನೀಡಿದ್ದ ಮಾಧ್ಯಮದವರೊಂದಿಗೆ ಮಾತನಾಡಿದ ಅಂಗಡಿ ಮಾಲೀಕ ಮುಬಷಿರ್ ಇಕ್ಬಾಲ್ ನಮ್ಮ ಸ್ಟಾರ್ ಟ್ರೇಡರ್ಸ್ ಅಂಗಡಿಯಲ್ಲಿ ಗುಣಮಟ್ಟದ ಮರದ ಹಾಗೂ ವಿವಿಧ ನಮೂನೆಗಳ ಸೋಫಾಗಳು ಮಂಚಗಳು ಪ್ಲಾಸ್ಟಿಕ್ ಹಾಗೂ ಕುಷನ್ ಚೇರ್ಗಳು ಡೈನಿಂಗ್ ಟೇಬಲ್ ಸೋಫಾಗಳಿಗೆ ಬೇಕಾದ ಕುಷನ್ಗಳು ಡ್ರೆಸ್ಸಿಂಗ್ ಟೇಬಲ್ ಬೀರುಗಳು ಕುಷನ್ ಹಾಸಿಗೆಗಳು ಮಕ್ಕಳ ಆಟದ ಬೈಸಿಕಲ್ಗಳು ಟ್ರೈಸಿಕಲ್ಗಳು ಅಲಂಕಾರಿಕ ವಾಗಳು ಹಾಗೂ ಹೂಗಳು ಮತ್ತು ವಸ್ತುಗಳು ಮಾರುಕಟ್ಟೆ ದರಕ್ಕಿಂತ ಕಡಿಮೆ ದರದಲ್ಲಿ ಸಿಗಲಿದೆ ಎಂದು ವಿವರಿಸಿದರು ಬಜಾಜ್ ಫೈನಾನ್ಸ್ ಸಹಯೋಗದಲ್ಲಿ ಇ ಎಮ್ ಐ ರೂಪದಲ್ಲಿ ಸಹ ಗ್ರಾಹಕರಿಗೆ ನಮ್ಮ ಮಳಿಗೆಯಲ್ಲಿ ಅಗತ್ಯ ವಸ್ತುಗಳ ಖರೀದಿಗೆ ಸೌಲಭ್ಯ ಒದಗಿಸಿದ್ದು ಕೋಲಾರ ಜಿಲ್ಲೆಯ ಎಲ್ಲ ತಾಲೂಕುಗಳ ಜನತೆ ಈ ಸೌಲಭ್ಯ ಬಳಸಿಕೊಳ್ಳುವಂತೆ ಮನವಿ ಮಾಡಿದರಲ್ಲದೆ ಹೆಚ್ಚಿನ ಮಾಹಿತಿಗಾಗಿ ಮೊಬೈಲ್ ಸಂಖ್ಯೆ ಒಂಬತ್ತು ಎಂಟು ನಾಲ್ಕು ಐದು ಆರು ಒಂದು ಸೊನ್ನೆ ಐದು ಏಳು ಸೊನ್ನೆಯನ್ನು ಸಂಪರ್ಕ ಮಾಡುವಂತೆ ಅವರು ಮನವಿ ಮಾಡಿದರು ಶಾಸಕ ಕೊತ್ತೂರು ಮಂಜುನಾಥ್ ಅಂಗಡಿಯ ಪ್ರಾರಂಭೋತ್ಸವದಲ್ಲಿ ಭಾಗವಹಿಸಿ ಮಾತನಾಡಿ ಸ್ನೇಹಿತ ಮುಬಷಿರ್ ಅಹ್ಬಾಲ್ ರವರು ಕೋಲಾರ ಜನತೆಗೆ ಅತ್ಯುತ್ತಮ ಗೃಹ ಬಳಕೆ ವಸ್ತುಗಳ ಮಾರಾಟ ಮಳಿಗೆ ತೆರೆದಿದ್ದು ಅಂಗಡಿಗೆ ಜನತೆ ಭೇಟಿ ನೀಡಿ ತಮಗೆ ಅಗತ್ಯವಾದ ವಸ್ತುಗಳನ್ನು ಖರೀದಿಸಬೇಕೆಂದು ಮನವಿ ಮಾಡಿದರು ಈ ಸಂದರ್ಭದಲ್ಲಿ ನಗರಸಭೆ ಸದಸ್ಯ ಸೂರಿ ಅಬ್ದುಲ್ ಖದೀರ್ ಹಾಗೂ ಅನೇಕ ಮುಖಂಡರುಗಳು ಸ್ನೇಹಿತರು ಮತ್ತು ಬಂಧುಗಳು ಆಗಮಿಸಿ ಶುಭ ಕೋರಿದರು

ಎಲ್ಲ ಕೌನ್ಸಿಲ್ ಜೊತೆಗೆ ಕಾನ್ಫಿಡೆನ್ಸ್ ಸಾರಿ ಸ್ಟಾಫಿಗೆ ಚೇಂಜ್ ಮಾಡಿ ಸರ್ ಮಿನ್ಸಿಪಾಲ ಆಗ ಫಸ್ಟ್ ಇಷ್ಟಾ ಚೇಂಜ್ ಮಾಡ್ರಿ ಎಲ್ಲ ಚೇಂಜ್ ಮಾಡಿದ್ರು ಕಡೆಯಿಂದ ಚೇಂಜ್ ಮಾಡ್ತೀವಿ ಅವ್ನು ಯಾರು ಎಲ್ಲರೂ ನಮಸ್ಕಾರ ನಾವು ಇಷ್ಟ ಅಂತ ಒಂದು ಶೋರೂಮ್ ಬರ್ಲಿಚೆ ಶೋರೂಮ್ ಓಪನ್ ಮಾಡಿದ್ವಿ ನಿಮಗೋಸ್ಕರ ಕೋಲಾರ ಒಬ್ ಡೇಗೋಸ್ಕರ ಡೇ ಶೋರೂಮ್ ಓಪನ್ ಮಾಡಿದ್ವಿ ಇಲ್ಲಿ ಪ್ರತಿಯೊಂದು ಫರ್ನಿಚರ್ ಸಿಕ್ಕ ನಿಮಗೆ ರಿಲೇಟಿವ್ನು ಸ್ವಲ್ಪ ಹೆಚ್ಚು ಕಡಿಮೆ ಕೊಡ್ತೀರಿ ಬನ್ನಿ ವಿಸಿಟ್ ಮಾಡಿ ಏನು ಬೇಕು ತಗೊಳ್ಳಿ ಮತ್ತು ಬಜಾಜ್ ಫೈನಾನ್ಸ್ನಿಂದಾನೂ ಫೈನಾನ್ಸ್ ಇ ಎಮ್ ಐ ಆಪ್ಷನ್ ಆಪ್ಷನ್ಸು ಇದೆ ನಿಮಗೋಸ್ಕರ ಏನು ಬೇಕು ಅಂತ ತಗೊಂಡು ನೀವು ನಿಮ್ಮ ಮನೆಗೆ ಏನು ಫರ್ನಿಚರ್ ಬೇಕು ನೀವು उर्दू में बोला कंटिन्यू अस्सलाम असलकुम हमें स्टार ट्रेडर्स की तरफ से आज फर्नीचर की शोरूम ओपन करके रही आप लोग मेहरबानी से आप हमारे शोरूम में विजिट करो और आप लोगों को क्या चाहिए लेकर जाओ और फाइनेंस बजाज फाइनेंस से ई का भी ऑप्शन है और हमें कोशिश कर रहे हैं इन वो भी आपको दस्तवाद होगा जब से जल्द फाइनेंस भी हम फराम करेंगे बजाज फाइनेंस की तरफ से पर तो डोंट पे पेमेंट क्या पे, पे. तो बनने का है कि डोंट पेमेंट की जीरो फाइनेंस कंपनी के ऊपर डिपेंड फाइनेंस कंपनी के ऊपर डिपेंड डोंट पेमेंट बनना फाइनेंस जीरो पेमेंट फाइनेंस कंपनी के ऊपर डिपेंड एड्रेस मतलब है कहेंगे उन्होंने एक बार होना बोले